ಹಲೋ ನನ್ನ ಬಳಗದ ಬಂಧುಗಳೇ, ನಾನಿವತ್ತು ಹಸಿರು ಮೆಣಸಿನ್ಕಾಯಿ ಉಪ್ಪಿನಕಾಯಿ ಮಾಡಲಿಕ್ಕೆ ಒಂದು 150 ಗ್ರಾಮಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ತೊಳೆದಾಕಿ ಒಣಗಿಸಿಟ್ಕೊಂಡಿದ್ದೀನಿ.
ನೋಡಿ, ಉಪ್ಪಿನಕಾಯಿ ಮಾಡಲಿಕ್ಕೆ ಮೆಣಸಿನ್ಕಾಯಿ ತೊಟ್ಟುಗಳೆಲ್ಲ ತೆಗೆದಿಟ್ಕೊಂಡ್ಬಿಡೋಣ.
ನೋಡಿ, ತೊಳೆದು ಒರೆಸಿಟ್ಕೊಂಡ ಹಸಿಮೆಣಸಿನ್ಕಾಯಿ ತೊಟ್ಟುಗಳನ್ನು ತೆಗೆದಿಟ್ಕೊಂಡ್ಬಿಟ್ಟು ಈ ಥರ ಒಂದು ಬೌಲಲ್ಲಿ ಹಾಕ್ಕೊಂಡ್ಬಿಟ್ಟು ಒಂದೊಂದೇ ಮೆಣಸಿನ್ಕಾಯಿಗಳನ್ನು ಸೆಂಟ್ರಲ್ಲಿ ಕಟ್ ಮಾಡ್ಕೋಬೇಕು. ಇಲ್ಲ ಅಂದರೆ ಚಾಕುನಲ್ಲಿ ಕೂಡ ನೀವು ಸೀಳು ಇಟ್ಕೋಬೋದು ಇದನ್ನ.
ನೋಡಿ, ಎಲ್ಲ ಮೆಣಸಿನ್ಕಾಯಿನ ನಾನು ಸೀಳು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆಲ್ಲ ಒನ್ ಬೈ ಒನ್ ಸಾಮಾನು ಹಾಕ್ಕೊಳ್ಳೋಣ. ಇದಕ್ಕೆ ಏನೇನು ಅಗತ್ಯ ಬೇಕು ಅದು ನೋಡಿಬಿಟ್ಟು. ಈಗ ಈ ಉಪ್ಪಿನಕಾಯಿಗೆ ಬೇಕಾದ ಮಸಾಲೆ ಹುರ್ಕೊಂಬಿಡೋಣ. ನಾನಿಲ್ಲಿ ಒಂದು 2 ಸ್ಪೂನಷ್ಟು ಬಡೆ ಸೊಪ್ಪು ತಗೋತಾ ಇದ್ದೇನೆ, 2 ಚಮಚ ಸಾಸಿವೆ, 1 ಚಮಚ ಮೆಂತೆ, 1 ಚಮಚ ಜೀರಿಗೆ ಹಾಕೋತಾ ಇದ್ದೇನೆ. ಇಷ್ಟನ್ನು ಸೇರಿಸಿ ಡ್ರೈ ಆಗಿ ಹುರ್ಕೋಬೇಕು. ಮಸಾಲೆ ಈ ಥರ ಕೆಂಪಾಗೋ ಥರ ಹುರ್ಕೋಬೇಕು, ಅಂದರೆ ಮೆಂತೆ ಎಲ್ಲ ಕೆಂಪಾಗೋ ಥರ. ಮಸಾಲೆ ಹುರಿದಾಗಿದೆ, ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ಮಿಕ್ಸಿಲಿ ಹಾಕಿ ಸ್ವಲ್ಪ ತರಿಯಾಗಿ ರುಬ್ಕೋಬೇಕು, ಪುಡಿ ಮಾಡ್ಕೋಬೇಕು. ನೋಡಿ, ಹಾಕ್ಕೊಂಡಾಗಿದೆ. ನೋಡಿ, ಪುಡಿ ಪುಡಿಯಾಗಿದೆ. ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಅರಿಶಿನ ಪುಡಿ, ಇಂಗು, ಉಪ್ಪು ಹಾಕೋತಾ ಇದ್ದೀನಿ. ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪುಡಿನ ಸ್ವಲ್ಪ ಹಾಕ್ಕೊಳ್ಳೋಣ. ಇದೊಂದು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ನಾನು, 2.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ತುಂಬ ಹಾಕ್ಕೊಂಡ್ರೆ ಕಹಿ ಬರುತ್ತೆ ಅದು. ಈಗಿನ ಖಾರ ಪುಡಿ ಹಾಕ್ಕೊಳ್ಳೋಣ.
ಇದ್ರ ಜೊತೆ ಸ್ವಲ್ಪ ಖಾರ ಪುಡಿ ಹಾಕ್ಕೋತಾ ಇದ್ದೀನಿ. ಈ ಹಸಿಮೆಣಸು ಅಷ್ಟು ಖಾರ ಇರಲ್ಲ, ಹೀಗಾಗಿ ಬೇಕಿದ್ದರೆ ಖಾರ ಪುಡಿ ಹಾಕ್ಕೋಬೋದು. ನೀವು ಜಾಸ್ತಿ ಖಾರ ತಿನ್ನಲ್ಲ ಅಂದರೆ ಖಾರ ಪುಡಿ ಸ್ಕಿಪ್ ಮಾಡ್ಕೋಬೋದು.
ಹಾಗೆ ಇದಕ್ಕೆ ಒಂದು 1/4 ಕಪ್ಪಷ್ಟು ವಿನೆಗರ್ ಹಾಕ್ಕೊಳ್ಳೋಣ. ನಾನು ಒಂದು 150 ಗ್ರಾಮಷ್ಟು ಎಣ್ಣೆ ಬಿಸಿ ಮಾಡಿ ಇಟ್ಕೊಂಡಿದ್ದೆ, ಬಿಸಿ ಎಣ್ಣೆನ ಹಾಕ್ತಾಯಿದ್ದೀನಿ.
ಇಷ್ಟು ಹಾಕಿ ಚೆನ್ನಾಗಿ ಕಲಸ್ಬಿಡೋಣ.
ಇದನ್ನೊಂದು ಗ್ಲಾಸ್ ಜಾರಿಗೆ ತುಂಬಿಸ್ಕೊಳ್ಳೋಣ. ಎಲ್ಲ ತುಂಬಿಸ್ಕೊಂಡಿದ್ದೀನಿ ನಾನು. ಇಷ್ಟಿದೆ ಮಸಾಲೆ. ಇದು ಹೊಂದ್ಕೊಳ್ಳೋಕ್ಕೆ ಸ್ವಲ್ಪ ದಿವಸ ಬಿಡಬೇಕು. ಒಂದು 8-10 ದಿವಸ ಬಿಟ್ಟ ಮೇಲೆ ಮೆಣಸಿನ್ಕಾಯಿ ಎಲ್ಲ ಬಾಡುತ್ತೆ, ಆಮೇಲೆ ಉಪಯೋಗಿಸ್ಕೋಬೋದು. ಬೇಕಾದ್ರೆ ಖಾರ ಆಗುತ್ತೆ ಅಂದರೆ ಸ್ವಲ್ಪ ಸಕ್ಕರೆ ಹಾಕ್ಕೋಬೋದು. ನೋಡಿ, ಒಂದು 10 ದಿವಸಕ್ಕೆ ಮೆಣಸಿನ್ಕಾಯಿಗಳೆಲ್ಲ ಸಿರಿಟ್ಕೊಂಡು ಬಣ್ಣ ಚೇಂಜ್ ಆಗಿದೆ. ಈಗ ಧಾರಾಳವಾಗಿ ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಜಾಸ್ತಿ ಖಾರನೂ ಇಲ್ಲ ಮೆಣಸಿನ್ಕಾಯಿ, ಆರಾಮಾಗಿ ತಿನ್ಬೋದು. ಊಟಕ್ಕಂತೂ ಮೊಸರನ್ನಕ್ಕೆ ತುಂಬ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.